ಎಲ್ಲರಿಗೂ 2025ರ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಾರ್ಚ್ 8ನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಆಚರಿಸಲಾಗುತ್ತೆ. ಆದರೆ ನಿಜವಾಗಿ ಅರ್ಥದಲ್ಲಿ ಮಹಿಳೆಗೆ ಒಂದು ದಿನ ಅಂತಿಲ್ಲ, ಪ್ರತಿದಿನ ಅವಳದೇ. ಸ್ತ್ರೀ ಇಲ್ಲದ ಲೋಕವನ್ನು ಯಾರು ಸಹ ಕಲ್ಪನೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸ್ತ್ರೀ ಅನ್ನೋದು ಈ ಸೃಷ್ಟಿಯ ಒಂದು ಅತಿ ಮುಖ್ಯವಾದ ಅವಿಭಾಜ್ಯ ಅಂಗ. ಸ್ತ್ರೀ ಪುರುಷರು ಇಬ್ಬರೂ ಸಮಾನರೇ. ಸ್ತ್ರೀ ಇಲ್ಲದೆ ಸೃಷ್ಟಿ ಇಲ್ಲ, ಪುರುಷನಿಲ್ಲದೆ ಸೃಷ್ಟಿ ಇಲ್ಲ. ಆದರೆ ಏನಾಗಿತ್ತಂದ್ರೆ, ಈ ಹಿಂದೆ ಸ್ತ್ರೀಯನ್ನ ಒಂದು ಎರಡನೇ ದರ್ಜೆಯ ವ್ಯಕ್ತಿಯಾಗಿ ನೋಡಲಾಗ್ತಿತ್ತು. ಸೃಷ್ಟಿಯಲ್ಲಿ ಅಂತ ನಿಯಮ ಇಲ್ಲ. ಸೃಷ್ಟಿಯಲ್ಲಿ ಹೆಣ್ಣು ಮತ್ತು ಗಂಡಿಗೆ ಸಮ. ನಾವು ಪ್ರಕೃತಿಯನ್ನು ನೋಡ್ತಾ ಹೋಗಿ ಅದು ಸಮಾನವಾದ ಅಧಿಕಾರವನ್ನೇ ಕೊಟ್ಟಿದೆ. ಆದರೂ ಕೂಡ ನಾವು ಪುರುಷರು ದೊಡ್ಡವರು, ಅವರು ಗ್ರೇಟು, ಸ್ತ್ರೀ ಒಂದು ಎರಡನೇ ದರ್ಜೆಯ ವ್ಯಕ್ತಿ ಅಂತ ನೋಡ್ತಾ ಬಂದಿದ್ದು ಇದು ನಿಜವಾಗ್ಲೂ ವಿಷಾದ. ಆದರೆ ನಾವು ತಿಳ್ಕೊಂಡು, ನಾವು ಅಭ್ಯಾಸ ಮಾಡಿದ ಮಟ್ಟಿಗೆ ಈ ಹಿಂದೆ ತ್ರೇತಾಯುಗ ಆಗ್ಬೋದು, ದ್ವಾಪರ ಯುಗ ಆಗ್ಬೋದು, ಅಲ್ಲಿ ಎಲ್ಲವೂ ಕೂಡ ಸ್ತ್ರೀಗೆ ಸಮಾನವಾದ ಸ್ಥಾನಮಾನವನ್ನೇ ಕೊಟ್ಟಿದ್ದಾರೆ. ನಂತರದ ಕೆಲವು ದಿನಗಳಲ್ಲಿ ಕೆಲವು ಮನುಷ್ಯರ ಕೆಟ್ಟ ವಿಚಾರಗಳು ಸ್ತ್ರೀಯನ್ನ ಒಂದು ಎರಡನೇ ದರ್ಜೆ ವ್ಯಕ್ತಿ ಅಂತ ನೋಡಲಾಯಿತು. ನಂತರ ಸರಿಯಾದ ಕಾನೂನುಗಳು ಬಂದು ಇವತ್ತು ಮಹಿಳೆಯನ್ನ ಮುಖ್ಯವಾಹಿನಿಗೆ ತರಲಾಗಿದೆ. ಸ್ತ್ರೀಯನ್ನ ನಾವು ದೇವತೆ ಅಂತ ಹೇಳ್ತೇವೆ, ಶಕ್ತಿ ಸ್ವರೂಪ ಅಂತ ಹೇಳ್ತೇವೆ. ಶಿವನು ಸಹ ತನ್ನ ಅರ್ಧ ದೇಹ ಭಾಗವನ್ನು ಪಾರ್ವತಿಗೆ ನೀಡಿದ್ದಾನೆ. ಅಂದರೆ ಶಿವನು ಸಹ ಶಕ್ತಿ ಇಲ್ಲದೆ ಶೂನ್ಯ ಅನ್ನೋದನ್ನ ಸಾಕ್ಷಾತ್ ಭಗವಂತನೇ ತೋರಿಸಿದ್ದಾನೆ. ಈ ಪ್ರಪಂಚವೂ ಅಷ್ಟೇ, ಒಂದು ಪುರುಷನ ಜೀವನದಲ್ಲಿ ಒಂದು ಮಹಿಳೆ ತಾಯಿಯಾಗಿ ಮೊದಲು ಬರ್ತಾಳೆ, ನಂತರ ಸಹೋದರಿಯಾಗಿ ಬರ್ತಾಳೆ, ನಂತರ ಸ್ನೇಹಿತೆಯಾಗಿ ಬರ್ತಾಳೆ, ನಂತರ ಪ್ರೇಯಸಿಯಾಗಿ ಬರ್ತಾಳೆ, ನಂತರ ಮಡದಿಯಾಗಿ ಬರ್ತಾಳೆ, ನಂತರ ಮಗಳಾಗಿ ಬರ್ತಾಳೆ, ನಂತರ ಮೊಮ್ಮಗಳಾಗಿ ಬರ್ತಾಳೆ. ಹೀಗೆ ಸ್ತ್ರೀ ಇಲ್ಲದ ಜೀವನವನ್ನು ಒಂದು ಪುರುಷ ಯಾವತ್ತೂ ಕಲ್ಪನೆ ಸಹ ಮಾಡಿಕೊಳ್ಳೋಕೆ ಸಾಧ್ಯ ಇಲ್ಲ. ಅವನನ್ನು ಪ್ರತಿ ಹಂತದಲ್ಲೂ ಕೂಡ ಸ್ತ್ರೀ ಅನ್ನೋ ವ್ಯಕ್ತಿ ಏನಿದೆ, ತನ್ನ ಕಣ್ಣು ರೆಪ್ಪೆಯಲ್ಲಿ ಇಟ್ಟು ಕಾಪಾಡಿ ಜೋಪಾನ ಮಾಡಿಕೊಂಡು ಬಂದಿದ್ದಾಳೆ. ಅಂತ ಸ್ತ್ರೀಗೆ ನಾವು ಗೌರವವನ್ನು ಕೊಡಲೇಬೇಕು. ಆ ಕಾರಣದಿಂದಲೇ ಏನೋ ನಮ್ಮ ಪುರುಷ ಸಮಾಜ ಕೂಡ ಸ್ತ್ರೀಗೆ ಸಾಕಷ್ಟು ಸ್ಥಾನಮಾನವನ್ನು ಕೊಟ್ಟಿದೆ. ಈಗ ನಾವು ಭೂಮಿಗೆ ತಾಯಿ ಅಂತಾರೆ, ದೇಶಕ್ಕೆ ಮಾತೆ ಅಂತಾರೆ, ಆಮೇಲೆ ನದಿಗಳಿಗೆ ಎಲ್ಲ ಹೆಣ್ಣು ದೇವತೆಗಳ ಹೆಸರ ಹೆಣ್ಣಿನ ಹೆಸರಿಟ್ಟು ದೇವತೆ ಅಂತ ಪೂಜಿಸ್ತಾರೆ. ಪ್ರತಿಯೊಂದು ಕೂಡ ಸ್ತ್ರೀ ಅಂತ ಪೂಜಿಸ್ತಾರೆ. ಆದರೆ ನಿಜವಾದ ವ್ಯಕ್ತಿ ಸ್ತ್ರೀಯನ್ನು ಮಾತ್ರ ನಾವು ಎರಡನೇ ದರ್ಜೆ ವ್ಯಕ್ತಿಯಾಗಿ ನೋಡಬಾರ್ದು. ಈಗ ಅದು ಕಾಲ ಹೋಗಿದೆ. ಈಗ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆ ಒಳ್ಳೆ ಸಾಧನೆಯನ್ನು ಮಾಡಿದ್ದಾಳೆ. ನಾವು ಯಾಕೆ ಮಾರ್ಚ್ 8ನ್ನೇ ನಾವು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಆಯ್ದುಕೊಂಡಿದ್ದೇವೆ ಅಂದರೆ, ಈಗ 20ನೇ ಸೆಂಚುರಿಯಲ್ಲಿ ಏನಾಗಿತ್ತು, as a result of labour movements in Europe and North America, ಅಲ್ಲಿ ಏನು ಲೇಬರ್ ಇದರಲ್ಲಿರುವಂಥ ಮಹಿಳೆಯರು ಏನು ತಮ್ಮ ಹಕ್ಕಿಗಾಗಿ, ಇಕ್ವಾಲಿಟಿಗಾಗಿ, ಹಕ್ಕಿಗಾಗಿ ಹೋರಾಟ ಮಾಡಿದ್ರು, ಅದನ್ನು ರಿಕಗ್ನೈಸ್ ಮಾಡಿ ಇವತ್ತು ಈ ಅಮೆರಿಕಾದಲ್ಲಿ ಈಗ ಏನಾಗಿದೆ, ಅದನ್ನೇ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೇವೆ. ಇದು ಈ ವರ್ಷದ ಥೀಮ್ ಅಂದರೆ ಎಂಪವರ್ಮೆಂಟ್ ಆಫ್ ವುಮೆನ್, ಅಂದರೆ equality, progress, inclusion, emphasizes the importance of the universal rights and opportunities, contributes to among equal future. ಅಂದರೆ ಮಹಿಳೆಗೆ ನಾವು ಎಲ್ಲ ರಂಗಗಳಲ್ಲೂ ಕೂಡ ಸರಿ ಸಮಾನವಾದ ಅಪರ್ಚುನಿಟೀಸನ್ನು ಕೊಡಬೇಕು. ಅವಳ ಎಂಪವರ್ಮೆಂಟ್ ಆಫ್ ಎವ್ರಿ ವುಮೆನ್ ಅಂದರೆ ಒಬ್ಬರದೇ ಅಲ್ಲ, ಪ್ರತಿಯೊಂದು ಮಹಿಳೆ ಕೂಡ ಸಶಕ್ತಳಾಗಬೇಕು ಅನ್ನೋದು ಈ ವರ್ಷದ ಥೀಮ್ ಆಗಿದೆ. ಮತ್ತು ಅದೇ ಸಮಯಕ್ಕೆ ಇನ್ನೊಂದು ಹೇಳಕ್ಕೆ ಬಯಸ್ತೇನೆ, ಏನಂದರೆ ಸ್ತ್ರೀಯರಿಗೂ ಸಾಕಷ್ಟು ಅಧಿಕಾರ ಕಾನೂನು ಬಂದಿದೆ ಅಂತ ಅವರು ಕೂಡ ದುರುಪಯೋಗ ಮಾಡ್ಕೊಳ್ಬಾರ್ದು. ನಮಗೇನು ಪುರುಷರ ವಿರುದ್ಧ ಯಾವುದೇ ಯುದ್ಧವನ್ನು ಸಾರಕ್ಕೆ ನಿಂತಿಲ್ಲ, ನಮ್ಮ ಹಕ್ಕನ್ನು ಮಾತ್ರ ನಾವು ಪಡೆದುಕೊಳ್ಳೋ ವಿಚಾರ ಇರಬೇಕು. ನಮಗೆ ಮಹಿಳೆಯರಿಗೂ ಸಹ ಚೆನ್ನಾಗಿ ಬಾಳ್ಬೇಕಾದ್ರೆ ಪುರುಷ ಸಹಕಾರ ಬೇಕೇ ಬೇಕು. ನಮಗೂ ತಂದೆಯಾಗಿ ಬೇಕು, ಸಹೋದರನಾಗಿ ಬೇಕು, ಗಂಡನಾಗಿ ಬೇಕು, ಮಗನಾಗಿ ಬೇಕು, ಮೊಮ್ಮಗನಾಗಿ ಬೇಕು, ನಮಗೂ ಬೇಕು ಪುರುಷರು. ಹಾಗೆ ನಾವು ಪುರುಷರನ್ನು ಕೂಡ ಗೌರವಿಸಿಕೊಂಡು ನಮಗೆ ಎಷ್ಟೇ ಬಲವಾದ ಕಾನೂನುಗಳು ಬಂದರೂ ಕೂಡ ಅದನ್ನು ನಾವು ಸಮಸ್ಯೆಯಲ್ಲಿದ್ದಾಗ ಸದುಪಯೋಗ ಮಾಡ್ಕೊಳ್ಬೇಕೇ ವಿನಃ ಅದರ ದುರುಪಯೋಗವನ್ನು ಮಾಡಿಕೊಳ್ಬಾರ್ದು. ಈಗ ನಾವು ಪ್ರತಿ ದಿವಸ ನೋಡ್ತಾ ಇದ್ದೇವೆ, ಮದುವೆಗಳು ತುಂಬ ದಿನ ನಿಲ್ತಾ ಇಲ್ಲ. ಮದುವೆ ಆಗಿ 3 ತಿಂಗಳಿಗೆ, 4 ತಿಂಗಳಿಗೆ, 1 ವರ್ಷಕ್ಕೆ ಆಗಲೇ ಸಂಸಾರ ಜೀವನ ಬೇಜಾರಾಗಿ ಡಿವೋರ್ಸ್ ತಗೋತಾರೆ. ಸಂಸಾರ ಅಂದಮೇಲೆ ಸ್ವಲ್ಪ ಹೊಂದಾಣಿಕೆ ಇರಬೇಕು. ಸ್ವೇಚ್ಛಾಚಾರದಿಂದ ಯಾವ ಸಂಸಾರನೂ ನಿಲ್ಲುವುದಿಲ್ಲ. ಆ ಗಂಡಿಗೆ ಹೆಣ್ಣು ಹೊಂದ್ಕೊಂಡು ಹೋಗ್ಬೇಕು, ಹೆಣ್ಣಿಗೆ ಗಂಡು ಹೊಂದ್ಕೊಂಡು ಹೋಗಬೇಕು. ಇದನ್ನು ನಾವು ಸಾಕಷ್ಟು ಬುದ್ಧಿವಾದ ಹೇಳಿಯೂ ನೋಡಿದ್ದೇವೆ, ಆದರೆ ಕೆಲಸ ಮಾಡ್ತಾ ಇಲ್ಲ. ಮನೆಯಲ್ಲೂ ಕೂಡ ತಾಯಿ, ಅದಕ್ಕೆ ಹೇಳೋದು ಮನೆ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅಂತ. ಮೊದಲ ಗುರುವಾದ ತಾಯಿ ಹೆಣ್ಣಾಗ್ಲಿ ಗಂಡಾಗ್ಲಿ ಆ ಮಗುವಿಗೆ ಒಳ್ಳೆ ಸಂಸ್ಕಾರವನ್ನು ಮೊದಲು ನೀಡಬೇಕು. ವಿದ್ಯೆ ಸಹಜವಾಗಿ ನೀಡೇ ನೀಡ್ತಾರೆ ಈಗಿನ ಕಾಲದಲ್ಲಿ. ಸಂಸ್ಕಾರ ಇಲ್ಲದೇ ಇರೋದಕ್ಕೆ ಇವತ್ತು ಸಮಾಜ ಎತ್ತಬೇಕಂತ ಹೋಗ್ತಾ ಇದೆ. ಹೆಣ್ಣು ಸಹ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಗಂಡು ಸಹ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಅದಕ್ಕೆ ಸಂಸ್ಕಾರವನ್ನು ತಾಯಿಯೇ ಕಲಿಸ್ಬೇಕೇ ವಿನಃ, ಮನೆಯೇ ಕಲಿಸ್ಬೇಕೇ ವಿನಃ ಒಮ್ಮೆಲೆ ಹೊರಗಡೆಯಿಂದ ಯಾವ ಸಂಸ್ಕಾರವೂ ಸಿಗುವುದಿಲ್ಲ. ನಾವು ಹೊರಗಿನ ಪ್ರಪಂಚ ಬೈಯುವ ಮೊದಲು ನಮ್ಮ ಮನೆಯ ಒಳಗಡೆ ಏನು ನಾವು ವಾತಾವರಣ ಇಟ್ಟಿದ್ದೇವೆ ಅನ್ನೋದನ್ನ ನಾವು ಫಸ್ಟ್ ಗಮನಿಸಬೇಕು. ತಾಯಿಯ ಮೇಲೆ ತುಂಬಾ ಜವಾಬ್ದಾರಿ ಇದೆ. ಒಂದು ಮಗುವಿನ ಏಳ್ಗೆಗೂ ಸರ್ವನಾಶಕ್ಕೂ ತಾಯಿಯೇ ಕಾರಣ. ನೀವು ನೋಡಿರ್ಬೋದು, ಜೀಜಾಬಾಯಿ ವಿಷಯ ಗೊತ್ತಿರ್ಬೋದು. ಶಿವಾಜಿ ಛತ್ರಪತಿ ಆಗ್ಲಿಕ್ಕೆ ಅವರ ತಾಯಿಯೇ ಕಾರಣ. ಕೇವಲ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ನೋಡಿ ಇವತ್ತೇನಾದರೂ ಸಾಧಿಸಿದ್ದೇವೆ ಅಂದ್ರೆ ಅದಕ್ಕೆ ತಾಯಿಯ ಪಾತ್ರ ತುಂಬಾ ಮಹತ್ವ ಇರುತ್ತೆ. ತಾಯಿಯ ಪಾತ್ರ ಅಷ್ಟು ಸುಲಭವಾದ ಪಾತ್ರ ಅಲ್ಲ ಜಗತ್ತಿನಲ್ಲಿ. ಅದಕ್ಕೆ ತಾಯಿಯದವಳಿಗೆ ತುಂಬಾ ಜವಾಬ್ದಾರಿ ಇದೆ. ಜವಾಬ್ದಾರಿಯನ್ನು ಅರಿತು ತಾಯಿ ನಡಿಬೇಕು, ಸಂಸಾರವನ್ನು ಚೆನ್ನಾಗಿ ನಡೆಸ್ಕೊಳ್ಬೇಕು. ಈ ನೀವು ಮಗು ಇರುತ್ತೆ ಕೈಯಲ್ಲಿ ಎರಡು, ಡಿವೋರ್ಸ್ ತೊಗೊಂಡ್ಬಿಡ್ತೀರಾ. ಆ ಮಗುವಿಗೆ ತಂದೆಯ ಕಂಟ್ರೋಲ್ ಇಲ್ಲ, ನಿಮ್ಮನ್ನ ನೋಡಿ ಮಕ್ಕಳು ಕಲಿತಾರೆ. ಅದಕ್ಕೆ ಮತ್ತೆ ಮನೆಯಲ್ಲಿ ಕಂಟ್ರೋಲ್ ಇಲ್ಲ ಮಕ್ಕಳ ಮೇಲೆ, ಅವ್ರು ಹೆಂಗೆ ಬೆಳೀತಾರೆ ಹೆಂಗೆ ಬೆಳೀಲಿ ಅಂತ. ಮತ್ತೆ ನಾವೇ ಬೇರೆ ವಿಚಾರದಲ್ಲಿ ಮುಳುಗಿರೋದು, ಮಕ್ಕಳ ಮೇಲೆ ಗಮನ ಇಲ್ಲ. ಇದರಿಂದ ಮಕ್ಕಳು ಸಹ ದಾರಿ ತಪ್ಪಿ ಇವತ್ತು ಕಾನೂನಿನಲ್ಲಿ ಅಪರಾಧಿಗಳಾಗಿ ನಿಲ್ತಾ ಇದ್ದಾರೆ. ಅದಕ್ಕೆ ತಾಯಿಯ ಪಾತ್ರ, ಅದರಲ್ಲಿ ಹೆಣ್ಣು ಅಂದರೆ ಹೆಣ್ಣಿನಲ್ಲಿ ತಾಯಿಯ ಪಾತ್ರ ಏನಿದೆ ಅತ್ಯಂತ ಮಹತ್ವವಾದದ್ದಿದೆ. ಅವಳ ಕೊಡುಗೆ ಸಮಾಜಕ್ಕೆ ತುಂಬ ಮಹತ್ವವಾದದ್ದಿದೆ. ಅದಕ್ಕೆ ನಾನು ಪ್ರತಿ ಒಂದು ತಾಯಿಯಲ್ಲೂ ಕೇಳ್ಕೊಳ್ತೇನೆ, ನಿಮ್ಮಿಂದಲೇ ಸಮಾಜ. ನೀವು ನಿಮ್ಮ ಮಕ್ಕಳನ್ನು ಸಂಸ್ಕೃತಿ ಕೊಟ್ಟು, ನೀವು ಏನು ಕೊಡಬೇಡಿ ಅವರಿಗೆ, ಹಣ ಕೂಡಿಡಬೇಡಿ, ಅವರಿಗೆ ಏನು ನೀವು ಆಸ್ತಿ ಮಾಡಬೇಡಿ, ಬಟ್ ಅವರನ್ನು ಒಳ್ಳೆ ಸುಸಂಸ್ಕೃತರನ್ನಾಗಿ ಮಾಡಿ. ಅದೇ ನೀವು ಅವರಿಗೆ ಕೊಡುವಂಥ ದೊಡ್ಡ ಕೊಡುಗೆ. ಅದರಿಂದ ಅವ್ರು ಎಲ್ಲವನ್ನೂ ಸಂಪಾದಿಸ್ತಾರೆ. ನೀವು ಸಂಪಾದಿಸಿ ಕೊಡಬೇಕಾದ್ದೇನಿಲ್ಲ. ನೀವು ಸಂಸ್ಕೃತಿಯನ್ನು ನೀಡದೆ ಏನೇ ಗಳಿಸಿಕೊಟ್ಟರು ಕೂಡ ಕೆಲವೇ ಕಾಲಗಳಲ್ಲಿ ಅದನ್ನು ಕಳೆಯೋಕ್ಕೆ ಅವ್ರಿಗೇನು ಭಾಳ ಟೈಮ್ ಹಿಡಿಯಲ್ಲ.
ಅದಕ್ಕೆ ತಾಯಿ, ನಾನು ದೇಶದ ಪ್ರತಿಯೊಂದು ತಾಯಿಗೂ ನಮನಿಸ್ತೇನೆ. ಒಳ್ಳೆ ಮಕ್ಕಳನ್ನು ಸಮಾಜಕ್ಕೆ ಕೊಡಿ, ಸುಸಂಸ್ಕೃತ ಮಕ್ಕಳನ್ನು ಸಮಾಜಕ್ಕೆ ಕೊಡಿ ಅಂತ. ಸ್ತ್ರೀಯ ಜವಾಬ್ದಾರಿಯನ್ನು ನಮಗೇನು ಹಕ್ಕೇನೋ ಸುಲಭದಲ್ಲಿ ಕೇಳಿಬಿಡ್ತೇವೆ, ಬಟ್ ಜವಾಬ್ದಾರಿ ನಿಭಾಯಿಸುವುದನ್ನು ಎಲ್ಲರೂ ಕಲಿಬೇಕು ಅಂತ ಹೇಳ್ತಾ ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ. ಹಕ್ಕುಗಳನ್ನು ಚೆನ್ನಾಗಿ ಚಲಾಯಿಸಿ, ಅದೇ ರೀತಿ ಕರ್ತವ್ಯವನ್ನು ಚೆನ್ನಾಗಿ ನಿಭಾಯಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.